ನಯ ವಿನಯ ಎಲ್ಲ ಇರ್ತಕ್ಕಂಥ ಇವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತಕ್ಕಂಥ ಮಾತನ್ನ ಹೇಳಿ, ಮುಂದೆ ಬಂದಾಗ ನಿಮ್ ತಲೆ ತಿಂತೀನಿ ಜಾಸ್ತಿ. ಇವತ್ತು ಜಾಸ್ತಿ ಮಾತಾಡಕ್ ಹೋಗಲ್ಲ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಸೇವಾ ಟ್ರಸ್ಟ್ನ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿಯ ಯುವ ಮುಖಂಡರು, ನನಗೆ ಅಚ್ಚುಮೆಚ್ಚಿನ ಯುವ ನಾಯಕರು ಆದಂತಹ ಶ್ರೀಯುತ ಸಂದೀಪ್ ರೆಡ್ಡಿ ಅವರೇ, ಅಲೋಕ್ ವಿಶ್ವನಾಥ್ ಅವರೇ, ಜೆಡಿಎಸ್ನ ಜಿಲ್ಲಾ ಅಧ್ಯಕ್ಷರು, ನನಗೆ ಆತ್ಮೀಯರಾದಂಥ ಮುನಿಯಪ್ಪ ಅವರೇ, ಶ್ರೀಯುತ ಮಧುಕರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಚಿಕ್ಕಬಳ್ಳಾಪುರ ನಾನಲ್ಲಿ ಎಲ್ಲರಿಗೂ ಕೇಳ್ಸಂಗೆ ಹೇಳಿದೆ, ಎಲ್ಲ ಮಂತ್ರಿಗಳಿರೋ ಟೈಮಲ್ಲಿ ಹೇಳಿದೆ ನಾನು. ಅವೆಲ್ಲ ನಾವು ಹೆಣ್ಣು ಮಕ್ಕಳ ಬಗ್ಗೆ ಕೇವಲವಾಗಿ ಮಾತಾಡುವಂಥದ್ದನ್ನು ಮಾತಾಡಬಾರ್ದು. ಈಗ ನಾನು ತಪ್ಪು ಮಾಡ್ರೆ ನನ್ನ ಬೈ, ನನ್ನ ಮನೆಯವ್ರನ್ನ, ನನ್ನ ತಾಯಿನ, ಮನೆಯಲ್ಲಿ ಪಾಪ ಅವರೆಲ್ಲೋ ಅಡುಗೆ ಮಾಡ್ಕೊಂಡು ಏನೋ ಮಾಡ್ಕೊಂಡಿರ್ತಾರೆ, ಯಾಕೆ ಬೈತೀಯ ನೀನು? ಅವ್ನು ಹುಚ್ಚಿನ ಆಗ್ಬಿಟ್ಟವನೆ ಎಲ್ಲ ಕಡೆಗೆ. ಮೊದಲು ಜೆಡಿಎಸ್ ಅಲ್ಲಿದ್ದ ದೇವೇಗೌಡರು ಯಾರನ್ನ ಮಾತಾಡಿದ್ರೆ ಸಾಕು ಮೇಲೆ ಬಿದ್ಬಿಡೋನು. ಈಗ ದೇವೇಗೌಡರು ಶಿಷ್ಯ ನೀನು ಅಂದ್ರೆ ಬೈತಾನೆ. ಈ ತರ ಬಣ್ಣ ಬಯಸಂತ ಕೆಲಸ ಮಾಡಬಾರ್ದು. ನಾವು ಒಂದ್ ಕಡೆ ಇರ್ತೀವಿ, ಒಂದ್ ಕಡೆಯೇ ರಾಜಕಾರಣವನ್ನು ನಾವು ಮಾಡ್ತೀವಿ. ಇನ್ನೂ 2.5 ವರ್ಷ ಸಮಯ ಐತೆ ವಿಧಾನಸಭೆ ಚುನಾವಣೆಗೆ. 2.5 ವರ್ಷಕ್ಕೆ ಮೊದಲೇ ಯಾರು ಇಷ್ಟು ಜನ ಸೇರಿಸಿ ಕಂಬಳಿ ಕೊಡೋದು, ಊಟ ಹಾಕೋದು ಇವೆಲ್ಲ ಮಾಡಲ್ಲ. ಕೊನೆ 6 ತಿಂಗಳಿದ್ದಾಗ ಮಾಡ್ತಾರೆ. ಯಾಕಂದ್ರೆ 6 ತಿಂಗಳಿದ್ದಾಗೆ ಬಹಳ ಪ್ರೀತಿ ಉಕ್ಕೋದು ಜನಗಳ ಮೇಲೆ. ಅಣ್ಣ ಎಟ್ಲುಂಡವನ ಬಾಗುಂಡವನ ಅಮ್ಮ ಎಟ್ಲುಂದಿ పెండ్లం ఎట్లుంది అంటే, అయ్యో పోయా పెండ్లం చచ్చిపోయి 3 ఏళ్ళు అయింది ಅಂತ ಸುಮ್ಮನೆ ಕೇಳೋದು, ಡೌ ಹೊಡಿಯೋದು, ಇಲ್ಲದ ವಿಶ್ವಾಸ ಬರೋದು, ಹೆಗಲ ಮೇಲೆ ಕೈ ಹಾಕೋದು. 5 ವರ್ಷ ಇರ್ಬೇಕಲ್ವಾ? ಈ ಕೆಲಸವನ್ನ 8 ವರ್ಷ ಸಂದೀಪ್ ರೆಡ್ಡಿ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು. ನಾನು ಯಾವತ್ತೂ MLA ನಿಲ್ತೀನಿ ಅಂತ ನನ್ನ ಹತ್ರ ಹೇಳಿರ್ಲಿಲ್ಲ. ಇವತ್ತೇ ನೇರವಾಗಿ ಹೇಳಿರೋದು, ಹೌದು, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನಿಲ್ಲುವಂತ ಆಸೆ ಇದೆ, ನನ್ಗೆ ಅವಕಾಶ ಕೊಡ್ಲಿ ಅಂತ ನಿಮ್ಮನ್ನು ಕೇಳ್ಕೊಂತವ್ರೆ. ಇದಕ್ಕೆ ನಮ್ಮ ವರಿಷ್ಠ ತೀರ್ಮಾನ ತಗೊಬೇಕು. ಚಿಕ್ಕಬಳ್ಳಾಪುರದಲ್ಲಿ ಕ್ಯಾಂಡಿಡೇಟು ಅವ್ರ ಜನಪ್ರಿಯತೆ ಏನು ಏನು ಎಲ್ಲ ಮಾಡ್ತಾರೆ. ಯಾಕಂದ್ರೆ ಈಗ ನೆಕ್ಸ್ಟು NDA alliance ಹೋಗ್ತೀವಿ ನಾವು. ಈಗಾಗಲೇ ಘೋಷಣೆ ಮಾಡಿದ ರೀತಿಯಲ್ಲಿ JDS ಮತ್ತು BJP ಜೊತೆಯಲ್ಲಿ ನಾವು ಹೋಗ್ತೀವಿ. ಆ ಜೊತೆ ಹೋಗುವಂಥ ಸಂದರ್ಭದಲ್ಲಿ ಜನ ನೀವ್ ಹೇಳ್ಬೇಕು ಯಾರು ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಹೇಳಿ. ನಾನು ಹೇಳೋದಲ್ಲ. ಸಂದೀಪ್ನವನಿಬ್ರು ಚೆನ್ನಾಗವ್ರೆ, ಸಂದೀಪ್ನೊಂದು 10 ಎಕರೆ ಜಮೀನು ಕೊಟ್ಟಿರ್ಬೇಕು MLAಗೆ, ಅದಕ್ಕೆ ಒಂದು ಚೀಟಿ ಪೀಸ್ ತಗೊಂಡಾಡ್ರ ಹೇಳೋರು ಬಹಳ ಜನ ಇರ್ತಾರೆ. ನೀವ್ ಹೇಳಿದ್ರೆ ಯಾರು ಇಲ್ಲಿ ಕೇಳಲ್ಲ. ಜನಗಳ ಅಪೇಕ್ಷೆ ಮೇರೆಗೆ ಇವತ್ತು ಆಗ್ಬೇಕು. ನೀವು ಜನಗಳು ಹಳ್ಳಿ ಹಳ್ಳಿಯಲ್ಲಿ ಕೇಳಬೇಕು, ನಮ್ಗೆ ಇಂಥವ್ರು ಬೇಕು ಅಂತೇಳಿ. ಚರ್ಚೆ ಆಗ್ತಾ ಇರೋದ್ರಿಂದ ಅಲ್ಲಿದ್ದಾರೆ.
ನಾನೇನು ಬಹಳ ಜಾಸ್ತಿ ಮಾತಾಡಕ್ ಹೋಗಲ್ಲ. ಕಳೆದ ಒಂದು 2.5-3 ವರ್ಷದಿಂದ ನಮ್ಮ ಆನಂದ್ ಅಂತೇಳಿ ನನ್ನ ಮುಖಂಡ, ಅವನು ಬಹಳ ಹಳೆ ಕಾರ್ಯಕರ್ತ. ಅವನೊಂದ್ಸರಿ ಹೇಳ್ದ, ಅಣ್ಣ ಸಂದೀಪ್ ರೆಡ್ಡಿ ಅಂತೇಳಿ ಟ್ರಸ್ಟ್ ಮಾಡ್ಕೊಂಡು ಊರೂರಲ್ಲಿ ಕೆಲಸ ಮಾಡ್ತಾನೆ, ದಾನ ಧರ್ಮ ಮಾಡ್ತಾನೆ, ಒಂದ್ಸರಿ ನಿಂಗೆ ಪರಿಚಯ ಮಾಡ್ತೀನಿ, ಅವ್ನು ಹೆಂಗನ ಮಾಡಿ ರಾಜಕೀಯಕ್ಕೆ ತರಬೇಕು ಅಂತಂದ್ರು. ಆಯ್ತು ಆನಂದ್ ಕರ್ಕೊಂಬ ಅಂತ ಹೇಳಿದ್ವಿ. ಆವಾಗ ಪರಿಚಯ ಆಗಿದ್ದು. ಅವಾಗ ಹೇಳಿದೆ, ಸಂದೀಪ್ ನಿನ್ ಬಗ್ಗೆ ಬಹಳ ಹೇಳ್ತಾವ್ರೆ, ನೀನು ಸೇವೆಯನ್ನು ಮಾಡೋದು ನೀನು ಇರೋವರೆಗೂ ಮಾಡ್ತೀಯ, ಆದ್ರೆ ರಾಜಕಾರಣದಿಂದ ಮಾಡ್ತಕ್ಕಂಥ ಸೇವೆ ಕೂಡ ಬಹಳ ದೊಡ್ಡ ಸೇವೆನೇ ಅದು, ನೀನು ರಾಜಕಾರಣಕ್ಕೆ ಯಾಕೆ ಬರಬಾರ್ದು ಅಂತೇಳಿ ಅವರನ್ನ ರಾಜಕೀಯಕ್ಕೆ ಬರೋದಕ್ಕೆ ಪ್ರೇರೇಪಣೆ ಮಾಡಿದ್ ನಾನೇನೆ. ಸೊ ಮಾಡಿದ್ದಾದ ಮೇಲೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾಯಕನಾಗಿ ಗುರುತಿಸಿಕೊಂಡು ಅನೇಕ ಹೋರಾಟಗಳಲ್ಲಿ ಭಾಗವಹಿಸಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾವು ಯಲಹಂಕದಿಂದ ಟಿಕೆಟ್ ಕೇಳಿದ್ವಿ, ಅಲೋಕ್ಗೆ ಸಂಘಟನೆಯನ್ನು ಮಾಡಿದ್ವಿ. ಹೈಕಮಾಂಡ್ ಟಿಕೆಟ್ ಡಾಕ್ಟರ್ ಸುಧಾಕರ್ ಅವ್ರು ಕೊಟ್ಟರು. ಶಿರ್ಸಾ ವಹಿಸಿ ನಾವು ಕೆಲಸವನ್ನು ಮಾಡಿ ಯಲಹಂಕದಲ್ಲಿ 86,000 ಲೀಡ್ ಕೊಟ್ವಿ ನಾವು, 86,000. ಮುಂದಿನ ವರ್ಷ ಸುಧಾಕರ್ ಅವ್ರು ಕೊಟ್ಟರೆ ತಿರ್ಗಾ ಅವ್ರಿಗೆ ನಾವು ಕೆಲಸ ಮಾಡ್ತೀವಿ, ದೂಸರ ಮಾತಾಡೋದೇ ಇಲ್ಲ ನಾವು. ಹೈಕಮಾಂಡ್ ಏನ್ ತೀರ್ಮಾನ ತಗೊಂತದೋ NDA ಆ ತೀರ್ಮಾನಕ್ಕೆ ಬದ್ಧವಾಗಿ ನಾವು ಮತ್ತೆ ಸುಧಾಕರ್ ಅವ್ರು ಮಾಡ್ತೀವಿ. ಸುಧಾಕರ್ ಅವರ ಅವಶ್ಯಕತೆ ದೇಶಕ್ಕಿದೆ. ಯಾಕೆಂದ್ರೆ ಅಲ್ಲಿ ಇಲ್ಲಿ ಮಂತ್ರಿಗಳಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ನಮ್ಮ ದೇಶದ ಜನತೆಗೂ ಕೂಡ ಸಿಗಬೇಕು. ಮುಂದೆ ಅವರು ಮತ್ತೆ ಲೋಕಸಭಾ ಸದಸ್ಯರಾಗಿ ಅಲ್ಲಿ ಮಂತ್ರಿಯಾಗಿ ಕೇಂದ್ರದಲ್ಲಿ ಇಂಥ ಯುವಕರನ್ನ ಇಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಈ ಧ್ವನಿ ವಿಧಾನಸೌಧದಲ್ಲಿ ಬರಬೇಕು. ಯಾವ್ಯಾವೋ ಧ್ವನಿಗಳವೆ ಅಲ್ಲಿ, ಶಿವಲಿಂಗೇಗೌಡನಂತವರೆಲ್ಲ ಅವೆ, ನೆನ್ನೆ ನೋಡಿರ್ಬೇಕು, ನಾಯಿಗಳು, ಕೋತಿಗಳು, ಕುರಿಗಳು. ಏ ಮುನಿಯಪ್ಪಣ್ಣ ಕುಮಾರಸ್ವಾಮಿನೇ ನಮ್ಮ ಬಚ್ಚೇಗೌಡರು ಸೋಲ್ಸ್ಬಿಟ್ರು, ನಿಲ್ಸ್ಬಿಟ್ಟು ನೀವು. ಇಲ್ಲಾಂದ್ರೆ ಬಚ್ಚೇಗೌಡರು ಆವಲೇ ಗೆದ್ದಿರೋರು. ಬಚ್ಚೇಗೌಡರು ನಾವು JDS candidate ಇದ್ದಾಗೂ 76,000 ಲೀಡ್ ಕೊಟ್ವಿ ಕಳ್ಸರಿ. ದೊಡ್ಡ ಮನುಷ್ಯ ಅವರು, ಪಾಪ ಏನೇ ಇಲ್ಲಿ ಒಬ್ಬ ಹಿರಿಯರು ವಯಸ್ಸಾಗಿರುವಂಥವ್ರು. ಗೆದ್ದ ತಕ್ಷಣ ನಾನು ಮನೆಯಲ್ಲಿದ್ದ ರಿಸಲ್ಟ್ಗೆ ಬಂದಿಲ್ಲ ಚಿಕ್ಕಬಳ್ಳಾಪುರಕ್ಕೆ, ನಾನು ಯಾವತ್ತೂ ಕೌಂಟಿಂಗ್ ಬರಲ್ಲ. ಫೋನ್ ಮಾಡಿದ್ರು, ವಿಶ್ವನಾಥ್ ಗೆದ್ದಿದ್ಯಪ್ಪ, ನೀವೆಲ್ಲ ಋಣ ತೀರ್ಸಕ್ಕಾಗಲ್ಲ, ಅರ್ಧಕ್ಕಿಂತ ಜಾಸ್ತಿ ನೀವೇ ಲೀಡ್ ಕೊಟ್ಟಿದ್ದೀರಾ, ನಾನು ಹಾರ ಹಾಕ್ಬೇಕು ಅಂದ್ರು. ನಾವು ಮನೆಗೆ ಹೋಗು, ಅಕ್ಕ ಎಲ್ಲ ಕಾಯ್ತಾ ಇರ್ತಾರೆ, ಅಲ್ಲಿ ಹೋಗ್ಬಿಟ್ಟು ನಾಳೆ ಬಂದ್ರು. ಇಲ್ಲ ಇಲ್ಲ ಅಂದ್ರೆ ಸೀದಾ ಮನೆಗೆ ಬಂದ್ರು. ಸೀದಾ ಮನೆಗೆ ಬಂದು ಹಾರ ಹಾಕೋದ್ರು. ನಾನು ಅವ್ರನ್ನ ಯಾವತ್ತೂ ಗ್ರ್ಯಾಂಟ್ ಕೇಳಲಿಲ್ಲ, ನಾನು ಕೆಲಸ ಮಾಡ್ಕೊಡು ಅಂತ ಹೇಳಿಲ್ಲ, ಬೇಕಾಗಿಲ್ಲ. ನಮ್ಮ MP ಗೆದ್ದವ್ರೆ, ನನಗಾಗ್ಬೇಕಾಗಿರೋದು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಕೈ ಬಲಪಡಿಸು ನೀನು. ಉಳಿಕೆ ನಾವು ಗ್ರಾಮ ಪಂಚಾಯತಿಯಲ್ಲೋ MLAನೋ ಏನೋ ಮಾಡ್ಕೊಂತೀವಿ, ನೀನು ಬರೋ ಅನುದಾನ ಆದ್ರೆ ಕೊಡು, ಇಲ್ಲ ಅಂದ್ರೆ ನೀನು ಹೊಸಕೋಟೆ ಚಿಕ್ಕಬಳ್ಳಾಪುರ ಕಡೆ ಕೊಡು, ನನಗೆಲ್ಲ 1 ರೂಪಾಯಿ ಕೊಡಬೇಡ ಅಂತ ಹೇಳಿದೆ. ಇವತ್ತು ನಮ್ಮ ಲೋಕಸಭಾ ಸದಸ್ಯರು ಕೇಳಿದ್ರು, ವಿಶ್ವಣ್ಣ ಏನಣ್ಣ ನಿಮ್ಗೆ ಏನಣ್ಣ ಬಸ್ ಸ್ಟ್ಯಾಂಡ್ ಅವು ಬೇಕಂದ್ರು. ಅಣ್ಣ ನೀನು ಚಿಕ್ಕಬಳ್ಳಾಪುರ ಆ ಕಡೆ ನೋಡ್ಕೋ, ನಾನು MLA ಇದ್ದೀನಿ, ನಾನು ಸುಧಾರಿಸ್ಕೊಂತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಎಲ್ಲಿ ನಮ್ಮ ಕಾರ್ಯಕರ್ತರು ಕೇಳ್ತಾರೋ ಅಲ್ಲಿ ಕೊಡ್ರಿ ಅಂತ ಕೂಡ ಹೇಳಿದೆ. ನಾನು ಅವ್ರಿಗೆ ಒತ್ತಾಯನೂ ಮಾಡೋಕ್ಕೂ ಹೋಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಸನ್ಮಾನ್ಯ ಸುಧಾಕರ್ ಅವರ ಆಶೀರ್ವಾದ ಕೂಡ ಇರಬೇಕಾಗ್ತದೆ. ಸೊ ಅವ್ರನ್ನು ಕೂಡ ಮನ ಒಲಿಸಿ ಮಾಡೋಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಸಂದೀಪ್. ಎಲೆಕ್ಷನ್ ಟೈಮಲ್ಲಿ ಜನ ಸೇರ್ತಾರೆ, ಮಿಕ್ಕಿ ಟೈಮಲ್ಲಿ ಹಿಂಗೆ ಬಾ ಅಂದ್ರೆ ಬರಲ್ಲ, 100% ಬರಲ್ಲ. ನೀನು ಕಂಬಳಿ ಕೊಡ್ತೀನಿ ಅಂದ್ರೆ ಬರಲ್ಲ ರೀ. ಏನ ಕಂಬಳಿ ಅಯ್ಯೋ 500 ರೂಪಾಯಿ ನಾದೇ ಇರಲಿಲ್ಲ. ಈಗ ಯಾರು ದುಡ್ಡು ಕಡಿಮೆ ಇರೋರು ಏನಿಲ್ಲ. ಎಣ್ಣೆ 30% ಜಾಸ್ತಿ ಆದ್ರೂ ಕ್ವಾರ್ಟರ್ ಕಮ್ಮಿ ಮಾಡೋರು ಯಾರನ್ನ ಅವ್ರು ಕೇಳಿಲ್ಲ. ಕೆಲವರು ಅವ್ರು ಓಡಾಡ್ತಾವ್ರೆ ಈಗಲೇ ಬೆಳಗ್ಗೆ ಹಾಕೊಂಡು. 30% ರೇಟ್ ಜಾಸ್ತಿ ಆಗುತ್ತೆ, ದಿನ ಒಂದು 130 ರೂಪಾಯಿ 150 ರೂಪಾಯಿ ಖರ್ಚು ಮಾಡ್ತಾನೆ, ಹೌದಾ ಇಲ್ವಾ? ಮಟನ್ ರೇಟ್ 800 ರೂಪಾಯಿಗೆ ಐತೆ, ವಾರಕ್ಕೊಂದ್ಸರಿ ತಿನ್ಲೇಬೇಕಾನೆ ನಾವು, ಅಭ್ಯಾಸ ಆಗ್ಬಿಟ್ಟೈತೆ. ಮೊದಲೆಲ್ಲ ವರ್ಷಕ್ಕೆ ಎರಡೇ ಸರಿ ಯುಗಾದಿ. ಸಾಕಷ್ಟು ಜನ ಕೂಡ ಪ್ರಶ್ನೆಗಳನ್ನ ಕೇಳಿರ್ತಾರೆ, ಮಾಧ್ಯಮದ ಸ್ನೇಹಿತರು ಕೇಳಿರ್ತಾರೆ ಏನ್ ಮಾಡಿರ್ತಾರೆ ಅಂತ ಹೇಳಿ. ಅವ್ರಿಗೆಲ್ಲ ಉತ್ತರ ಕೊಡಬೇಕು ಅಂತಂದ್ರೆ ಆ ಚಾಣಕ್ಯತನ ಇದ್ರೆ ಮಾತ್ರನೇ ಮಾಡೋಕ್ಕಾಗೋದಿಲ್ಲ, ಅಂದ್ರೆ ಒಂದೇ ದಿನ ಕಲಾಸ್. ಭಗತ್ ಸಿಂಗು ಹೆಸರನ್ನ ಉತ್ತಮವಾದಂತ ಹೆಸರನ್ನ ಇಟ್ಕೊಂಡವ್ರೆ. ಬಹುಶಃ ಬಹಳ ಜನಕ್ಕೆ ಭಗತ್ ಸಿಂಗು ಗೊತ್ತಿರ್ಬೋದು. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದಂತ ಒಬ್ಬ ಯುವಕ ಕ್ರಾಂತಿಕಾರಿ ಚಂದ್ರಶೇಖರ್ ಆಜಾದ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ರಾಜ್ಗುರು, ಅಶ್ಫಾಕುಲ್ಲಾ ಖಾನ್ ಇವರ ಜೊತೆಯಲ್ಲಿ ಒಂದು ದೊಡ್ಡ ತಂಡ ಕಟ್ಟಿರ್ತಾರೆ. ಕಟ್ಟಿ ಅವ್ರು ಹೇಳ್ತಾರೆ, ಅಹಿಂಸೆಯಿಂದ ಈ ಬ್ರಿಟಿಷರನ್ನು ಓಡ್ಸಕ್ಕಾಗಲ್ಲ, ನಾವು ಏಟ್ ಏಟೆ ಹೊಡಿಬೇಕು ಅಂತೇಳಿ ಈ ತಂಡ ಬ್ರಿಟಿಷರನ್ನ ತುಂಬಾ ಕಾಡಿಸ್ತಾರೆ ಅವರು. ಕೊನೆಗೊಂದು ಸಂದರ್ಭದಲ್ಲಿ ಭಗತ್ ಸಿಂಗು ಮತ್ತೆ ಎಲ್ಲ ಸ್ನೇಹಿತರು ತೀರ್ಮಾನ ಮಾಡ್ತಾರೆ, ಇಲ್ಲ ಇಡೀ ದೇಶದ ಗಮನವನ್ನು ಸೆಳೆಯಬೇಕು, ನಾವು ಪಾರ್ಲಿಮೆಂಟ್ಗೆ ಹೋಗಿ ಬಾಂಬ್ಗಳನ್ನು ಹಾಕ್ತೀವಿ ಅಂತ ಹೇಳ್ತಾರೆ. ಬಾಂಬ್ ಹಾಕ್ತೀವಿ, ಆದ್ರೆ ಜನಗಳ ಮೇಲೆ ಹಾಕಲ್ಲ, ಅಸ್ಸಾಂ ಪಾರ್ಲಿಮೆಂಟ್ ನಡೆಯೋವಾಗ ಹಾಕ್ತೀವಿ ಅಂತ ಹೇಳ್ತಾರೆ. ಆಗ ಚರ್ಚೆಗಳೆಲ್ಲ ಆದ್ಮೇಲೆ ಚಿಕ್ಕಬಳ್ಳಾಪುರ ಕೆರೆ ಜಲ ಜಲ, ಹೆಸರುಘಟ್ಟ ಕೆರೆ ಜಲ ಜಲ ಅಂದ್ರು ಜಲನೂ ಇಲ್ಲ, ಬರೀ ಮಲ ತುಂಬ್ಕೊಂಡು ಕುಂತೈತೆ, ಕೊಳಚೆ ನೀರು ಬಂದು ಕುತ್ಕೊಂಡೈತೆ ಇಲ್ಲೆಲ್ಲ ಕೂಡ. 17,000 ಕೋಟಿ ಖರ್ಚು ಮಾಡೋರು. ನಿಮ್ಗೇನಾದ್ರೂ ನದಿ ನೀರು ಸಿಕ್ಬಿಟ್ರೆ ನಿಮ್ ಚಿಕ್ಕಬಳ್ಳಾಪುರ ಹಿಡಿಯಕ್ಕಾಗಲ್ಲ, ಹಿಡಿಯಕ್ಕಾಗೋದಿಲ್ಲ ನಿಮ್ಗೆ. ಭೂಮಿ ಮೇಲೆ 5 ಹೇಳಿದ್ರಲ್ಲ, 10 ಆಗ್ತದೆ. ಆದ್ರೆ ಯಾರೋ ದುಡ್ಡು ಮಾಡ್ಕೊಂಡ್ಬಂದು ಎಲೆಕ್ಷನ್ ದಿನ ಮಾತ್ರ ಖರ್ಚು ಮಾಡಿದ್ರೆ ಆ ಒಂದ್ ತಿಂಗಳು ಅಷ್ಟೇ ನೀವು ಸುಖ ಪಡುವಂಥದ್ದು, ಇನ್ನು 5 ವರ್ಷ ನೀವು ಕಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ನಾನು ಕೂಡ ಇಂಥ ಒಬ್ಬ ಯುವಕನಿಗೆ ಖಂಡಿತವಾಗಿ ಕೂಡ ನಮ್ಮ ಲೋಕಸಭಾ ಸದಸ್ಯರ ಜೊತೆಯಲ್ಲೂ ಮಾತಾಡ್ತೀನಿ, ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆಯಲ್ಲೂ ಮಾತಾಡ್ತೀನಿ, ಯಾಕಂದ್ರೆ ಅವರೆಲ್ಲ ಆಶೀರ್ವಾದ ಬೇಕಾಗ್ತದೆ. ನಮ್ಮ JDS ವರಿಷ್ಠರ ಜೊತೆಯಲ್ಲೂ ಮಾತಾಡ್ತೀನಿ. ಇಂಥ ಯುವಕರನ್ನ ಬೆಳೆಸಿ ಮುಂದೆ ನಮ್ಮ ಜೊತೆಯಲ್ಲಿ ವಿಧಾನಸೌಧಕ್ಕೆ ಕಳಿಸುವಂತ ಕೆಲಸವನ್ನ ಮಾಡ್ಲಿ ಅಂತ ಹೇಳಿ, ಯಾಕಂದ್ರೆ ಹೈಕಮಾಂಡ್ ತೀರ್ಮಾನ ಅದು, ನಾನು ಏನು ಹೇಳಿದ್ರು ಕೂಡ ಆಗ್ಲಿ ಅಂತಕ್ಕಂಥ ನನ್ನ ಒಂದು ಭರವಸೆಯನ್ನು ಕೊಟ್ಟು ಗ್ರ್ಯಾಂಟ್ ಮಾತ್ರ ಕೊಡಲ್ಲ ನಾನು.
ಯಲಹಂಕದ ಯಲಹಂಕಕ್ಕೆ ಬೇಕು. ಯಾಕಂದ್ರೆ ನನಗಲ್ಲಿ ಓಟ್ ಹಾಕೋರಲ್ಲ ಜನ. ಅಂದ್ರೆ ಒಂದು 75% ಅಲ್ಲಿ ನೋಡ್ಲೇಬೇಕು. ಯಾವತ್ತೂ ಅಷ್ಟೇ, ಓಟ್ ಹಾಕಿದ ಜನಕ್ಕೆ ದ್ರೋಹ ಮಾಡಬಾರ್ದು. ಅವ್ರು ಏನೇ ತಗೊಳ್ಳಿ, ಏನೇ ಮಾಡ್ಲಿ, ಅವ್ರಿಗೆ ಅನ್ಸೋದು ಇವ್ನು ಬಂದ್ರೆ ನನ್ನ ಕಷ್ಟಕ್ಕೆ ಸ್ಪಂದಿಸ್ತಾನೆ. ಹೋದವ್ರ ಕಷ್ಟ ಎಲ್ಲ ನಿವಾರಣೆ ಮಾಡಕ್ ಆಗ್ತದಾ? ಆಗಲ್ಲ. ಬಂದವ್ರು ಮಾತಾಡ್ಸ್ಬೇಕಲ್ಲ. ಬೆಳಗ್ಗೆ 6 ಗಂಟೆಗೆ ಮನೆ ಹತ್ರ ಬಂದಿರ್ತಾರೆ. ಅಂದ್ರೆ ಆರ್ಥಿಕವಾದಂತ ಬಲಿಷ್ಠ ರಾಷ್ಟ್ರ ನಮ್ದು, ಗೊತ್ತಿರ್ಲಿ. ನಮ್ಮ ಹೆಣ್ಮಕ್ಳ ಹತ್ರ ದುಡ್ಡಿಲ್ಲ ಅನ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಹತ್ರ ಯಾಮಾರಿಸ್ತಾರೆ ಗಂಡಂದ್ರಿಗೆ, ದುಡ್ಡಿಲ್ಲ ನಮ್ಮ ಹತ್ರ ಇಲ್ಲ ಅಂತೇಳಿ. ಕಷ್ಟ ಕಾಲದಲ್ಲಿ ಕೇಳಿದ್ರೆ ಎಲ್ಲ ಡಬ್ಬಿಯಲ್ಲಿ ಇಕ್ಕಿರ್ತಾರೆ. ಅದು ಯಾವ ಕಳ್ಳನಿಗೂ ಗೊತ್ತಾಗಲ್ಲ, ನಿಮ್ಗೂ ಗೊತ್ತಾಗಲ್ಲ. 1000 ರೂಪಾಯಿ, 2000 ರೂಪಾಯಿ ತಗೊಂಡು ಕೊಡ್ತಾರೆ, ಮತ್ತೆ ವಾಪಸ್ ಕೊಡ್ಬೇಕು. ಪಾಪ ಅವ್ರಿಗೆ 2000 ರೂಪಾಯಿ ಕೊಟ್ಟವ್ರೆ ಸರ್ಕಾರ ಗ್ಯಾರಂಟಿ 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 ಅಂತಾರೆ. 2000 ರೂಪಾಯಿ ಕೊಡೋದು ಕೊಟ್ಬಿಟ್ಟು ಅವ್ರಿಗೆ ಎಣ್ಣೆ ರೇಟ್ ಜಾಸ್ತಿ, ಹಾಲ್ ರೇಟ್ ಜಾಸ್ತಿ, ತುಪ್ಪದ ರೇಟ್ ಜಾಸ್ತಿ, ಬೆಣ್ಣೆ ರೇಟ್ ಜಾಸ್ತಿ, ಎಲೆಕ್ಟ್ರಿಕಲ್ ಬಿಲ್ ರೇಟ್ ಜಾಸ್ತಿ, ಮೆಟ್ರೋ ಜಾಸ್ತಿ, ಬಸ್ ಚಾರ್ಜು ಜಾಸ್ತಿ, ಸ್ಟಾಂಪ್ ಡ್ಯೂಟಿ ಜಾಸ್ತಿ, ಜಮೀನ್ ಬೆಲೆನೂ ಜಾಸ್ತಿ, ಎಲ್ಲ ಜಾಸ್ತಿ. 2000 ಕೊಟ್ಟು ತಿಂಗಳಿಗೆ 10,000 ನಮ್ಗೆ ರೇಟ್ ಜಾಸ್ತಿ ಮಾಡಿದ್ದೀವಿ. ಇದು ಅರ್ಥನೇ ಆಗಲ್ಲ. ಆ ಬರೋದ್ ನೋಡ್ತಾವ್ರೆ, ಗೊತ್ತಿಲ್ಲದಂಗೆ ಹೋಗೋದು ನಮ್ಗೆ ಗೊತ್ತಾಗ್ತಾನೆ ಇಲ್ಲ, ಎಲ್ಲಿ ಹರ್ಕೊಂಡು ಹೋಗ್ತದೆ ಅಂತೇಳಿ. ರಾಜಕೀಯವಾಗಿ ನೀವು ಬಹಳ ಹುಷಾರಾಗಿರ್ಬೇಕು. ಓಟ್ ಹಾಕೋದಕ್ಕೆ ಮೊದಲು ಎರಡು ಸರಿ ಯೋಚನೆ ಮಾಡ್ಬೇಕು. ಏನ್ ನಿಮ್ಮ ಮಗಳನ್ನ ಯಾರಿಗಾದ್ರೆ ರೋಡಲ್ಲಿ ಹೋಗೋರಿಗೆಲ್ಲ ಕೊಟ್ಬಿಡ್ತಾರಾ?